ನಮಸ್ಕಾರ ಸ್ನೇಹಿತರೆ, ಭಾರತ ಪಾಪಿ ಪಾಕಿಸ್ತಾನದ ವಿರುದ್ಧ ರಣರೋಚಕವಾದ ಯುದ್ಧ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಸರ್ಕಾರಗಳು ಬ್ಲ್ಯಾಕೌಟ್ ಅಂತ ಒಂದು ಪದವನ್ನು ಯೂಸ್ ಮಾಡ್ತಾರೆ. ಆ ಬ್ಲ್ಯಾಕೌಟ್ ಅಂದರೆ ಏನು ಅಂತ ತಿಳಿಯೋದಾದರೆ, ಬ್ಲ್ಯಾಕೌಟ್ ಅಂದರೆ ಫುಲ್ ಕತ್ಲೆ ಮಾಡೋದು ಅಂತ. ಈ ಟೈಮ್ನಲ್ಲಿ ಶತ್ರುಗಳು ನಮ್ಮನ್ನು ನೋಡಬಾರ್ದು. ಯುದ್ಧ ಸಂದರ್ಭದಲ್ಲಿ ಶತ್ರುಗಳ ವಿಮಾನ, ಡ್ರೋನ್, ಕ್ಷಿಪಣಿಗಳು ನಾವಿರೋದನ್ನು ಅದು ಐಡೆಂಟಿಫೈ ಮಾಡಬಾರ್ದು ಅನ್ನೋದಕ್ಕೆ ನಾವು ಕತ್ಲೆ, ಆಗ ಕಟ್ಟಡಗಳನ್ನು ಗುರುತಿಸೋದು ಕಷ್ಟವಾಗುತ್ತೆ. ಈ ಟೈಮ್ನಲ್ಲಿ ಯೂಶ್ವಲ್ ಆಗಿ ಗೌರ್ಮೆಂಟ್ಗಳೇ ಲೈಟ್ಗಳನ್ನು ಆರಿಸ್ತವೆ. ಆದರೆ ನಾವು ಮನೆಗಳಲ್ಲಿ ನಮ್ಮ ದೀಪಗಳನ್ನು ಆರಿಸಿರಬೇಕು, ಕರ್ಟನ್ಗಳನ್ನು ಹಾಕಿರಬೇಕು. ಏನಕ್ಕೆಂದರೆ ಆ ಟೈಮ್ನಲ್ಲಿ ನಮ್ಮ ಒಳಗಿನ ಬೆಳಕು ಹೊರಗಡೆ ಹೋಗಬಾರ್ದು, ಅದು ಕ್ಷಿಪಣಿ ಡ್ರೋನ್ಗಳಿಗೆ ಕಾಣಿಸಿ ಅವು ಅಟ್ಯಾಕ್ ಮಾಡೋಕ್ಕೆ ಈಸಿ ಆಗಬಾರ್ದು ಅನ್ನೋ ಕಾರಣಕ್ಕೆ ದೀಪಗಳನ್ನು ಬಂದ್ ಮಾಡಿಬಿಟ್ಟು ಕರ್ಟನ್ಗಳನ್ನು ಹಾಕಿರಬೇಕು. ಮತ್ತು ವೆಹಿಕಲ್ಗಳು ಮೇಲ್ಗಡೆಯಿಂದ ಕಾಣಿಸೋ ಹಾಗಿಲ್ಲ, ಅದಕ್ಕೆ ಕವರ್ ಹಾಕಿರಬೇಕು. ಅಂಗಡಿಗಳ ಲೈಟ್ಗಳನ್ನು ಆಫ್ ಮಾಡಬೇಕು. ಮತ್ತು ಒಳಗಿನ ಬೆಳಕು, ಆಂತರಿಕ ಬೆಳಕು ಮಾತ್ರ ಇರಬೇಕು, ಬಾಹ್ಯ ಬೆಳಕು ಇರುವಂಗಿಲ್ಲ ಅಂತ. ರೂಮ್ನೊಳಗಡೆ ಮಾತ್ರ ಚಿಕ್ಕ ಲೈಟಾಗಿರಬೇಕು, ಆ ಬೆಳಕು ಹೊರಗಡೆ ಹೋಗಬಾರ್ದು, ಹೊರಗಡೆ ಬೆಳಕುಗಳನ್ನು ನಿಲ್ಲಿಸಬೇಕು ಅಂತ ಈ ಬ್ಲ್ಯಾಕ್ ಔಟಿನ ನಿಯಮಗಳಾಗಿರುತ್ತೆ. ಇದನ್ನು ಎಲ್ಲರೂ ಪಾಲಿಸಿದ್ರೆ ಎಲ್ರಿಗೂ ಕ್ಷೇಮ. ಜೈ ಭಾರತ್ ಮಾತಾ ಕಿ ಜೈ.